ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ವಾರದಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳೆಲ್ಲ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡತಕ್ಕಂತಹ ವೀಕ್ಷಕರಲ್ಲಿ ಒಂದು ಮನವಿ, ನಮ್ಮ SSB YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರ್ತಕ್ಕಂತಹ ಧಾರ್ಮಿಕ ವಿಷಯಗಳು, ರಾಶಿಗಳ ಭವಿಷ್ಯ ಎಲ್ಲವೂ ನಿಮಗೆ ಕ್ಷಣಾರ್ಧದಲ್ಲಿ ತಿಳಿಸುವಂಥದ್ದಾಗುತ್ತೆ ಅಂತ ಹೇಳುತ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ವಾರದ ಭವಿಷ್ಯ ಯಾವೆಲ್ಲ ರೀತಿ ಇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಮಿಥುನ ರಾಶಿಯವರಿಗೆ ಆರ್ಥಿಕವಾಗಿ ಬಲಿಷ್ಠರಾಗಿಬಿಡ್ತೀರಾ. ಇದಕ್ಕಿದ್ದಂಗೆ ಈ ಒಂದು ಗುರುವಿನ ಬದಲಾವಣೆಯಿಂದ 18ನೇ ತಾರೀಕು ಗುರು ಹೇಗೆ ನಿಮ್ಮ ರಾಶಿಯಿಂದ ಕರ್ಕಾಟಕ ರಾಶಿಗೆ ಹೋಗಿದಾರೋ ಇದರಿಂದ ನಿಮಗೆ ಕೆಲವೊಂದಿಷ್ಟು ಲಾಭಗಳು ಆರ್ಥಿಕವಾಗಿ ತುಂಬ ಚೆನ್ನಾಗಿ ಕೂಡಿ ಬರುವಂಥದ್ದಾಗತ್ತೆ. ನಿಮ್ಮ ಒಂದು ಮನಸ್ಸಿಗೆ ತಕ್ಕಂತಹ ಆದಾಯದ ಮೂಲ ಈ ವಾರ ಬರುವಂಥದ್ದಾಗತ್ತೆ. ಇನ್ನು ಎಲ್ಲಾದರೂ ಯಾರಿಗಾದರೂ ಹಣ ಕೊಟ್ಟಿದ್ದರೆ ತುಂಬ ಸತಾಯಿಸ್ತಾ ಇದ್ದರು, ಕೊಡದೇ ಇದ್ದಂತಹ ವ್ಯಕ್ತಿ ಈ ವಾರ ಸ್ವತಃ ಬಂದು ಆ ಹಣವನ್ನು ನಿಮಗೆ ತಲುಪಿಸುವಂಥದ್ದಾಗತ್ತೆ. ಇನ್ನು ಈ ವಾರ ಯಾವುದೋ ಒಂದು ಇದಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಆ ದುಡ್ಡು ಕೂಡ ಸುಮಾರು ಪ್ರಯತ್ನಗಳು ಮಾಡಿದರೂ ಸಿಗ್ತಾ ಇರಲಿಲ್ಲ, ಆದರೆ ಈ ವಾರ ಆ ಹಣವೂ ಕೂಡ ನಿಮಗೆ ಬರುವಂಥದ್ದಾಗತ್ತೆ. ಇನ್ನು LIC policy matured ಆಗಿರುವಂಥದ್ದಾಗಿರ್ಬೋದು ಅಥವಾ ನಿಮ್ಮದೇ ಆದಂಥ ಕೆಲವು ಇನ್ವೆಸ್ಟ್ಮೆಂಟು, ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟು ಈ ವಾರ ಅದಕ್ಕೆ ಒಂದು ಕ್ರೋಢೀಕರಣ ಅಂತೀವಿ. ಅಂದರೆ ಎಲ್ಲವೂ ಸೇರಿ ಒಟ್ಟಿಗೆ ಈ ವಾರದ ಕೊನೆಯ ಭಾಗದಲ್ಲಿ ಶನಿವಾರ ಅಥವಾ ಭಾನುವಾರ ನಿಮ್ಮ ಕೈ ತಲುಪುವಂಥದ್ದಾಗತ್ತೆ. ಒಟ್ಟಿನಲ್ಲಿ ಈ ವಾರ ಆರ್ಥಿಕವಾಗಿ ಬಲಿಷ್ಠ, ಆನೆ ಗಾತ್ರದಲ್ಲಿ ನಿಮಗೆ ಲಾಭ ಸಿಗುವುದು ಉಂಟು. ಆನೆ ಗಾತ್ರ ಅಂದರೆ ಲೆಕ್ಕ ಹಾಕೊಳ್ಳಿ, ಅಂದರೆ ಲೆಕ್ಕ ಹಾಕುವಷ್ಟು ನಿಮಗೆ ಸಮಯ ಸಿಗೋದಿಲ್ಲ, ಅಂದರೆ ಅಷ್ಟು ನಿಮಗೆ ಆದಾಯದ ಮೂಲ ಸಿಗುವಂಥದ್ದಾಗತ್ತೆ. ಅಂದರೆ ದುಡಿಬೇಕು ಚೆನ್ನಾಗಿ. ಸೋಮಾರಿ ಇದ್ದವರಿಗೆ, ಮನೆಯಲ್ಲಿ ಕೂತ್ಕೊಂಡವರಿಗೆ ಎಲ್ಲಿ ಗುರುಗಳೇ ಆದಾಯನೇ ಬಂದಿಲ್ಲ ಅಂದರೆ ಆಗತ್ತದು. ಪ್ರಯತ್ನ ಮಾಡಬೇಕು. ನಿತ್ಯ ನಿರಂತರ ನಿಮ್ಮ ಕೆಲಸಗಳನ್ನು ಹತ್ತಾರು ಜನಕ್ಕೆ ತಿಳಿಸಿ, ಅವರಿಂದನೂ ಲಾಭ ಇದೆ, ಹತ್ತಾರು ಜನರಿಂದನೂ ಕೆಲವೊಂದಿಷ್ಟು ಲಾಭಗಳನ್ನು ನೀವು ಪಡೆದುಕೊಳ್ಳುವಂಥವ್ರಾಗ್ತೀರಾ ಮಿಥುನ ರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಆರೋಗ್ಯದಲ್ಲಿ ಗಣನೀಯವಾದ ಸುಧಾರಣೆ ಆಗುತ್ತೆ. ಈ ಕಡೆ ಆರ್ಥಿಕ ಗುರುವಿನಿಂದ, ಈ ಕಡೆ ಶುಕ್ರನಿಂದ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಉಂಟಾಗುತ್ತೆ ಮತ್ತು ಲಕ್ಷ್ಮಿಯ ಕೃಪಕಟಾಕ್ಷ ಸದಾ ನಿಮ್ಮ ಮೇಲೆ ಇರುವಂತೆ ಈ ವಾರ ಗೋಚರಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಶನಿಯಿಂದ ಕೆಲವು ಕಠಿಣ ಶ್ರಮಗಳನ್ನು ಹಾಕಿ ಜಯವಂತರಾಗ್ತೀರಾ ಈ ವಾರ. ಅಂದರೆ ನಿಮ್ಮ ಒಂದು ದೈಹಿಕ ಶಕ್ತಿ, ಶ್ರಮ ಈ ವಾರ ತುಂಬ ಪ್ರಮುಖವಾಗುವಂಥದ್ದು. ಆ ಕೆಲಸದಲ್ಲಿ ನಿಮ್ಮನ್ನು ಪರಿಗಣನೆಗೆ ಅಥವಾ ಲೆಕ್ಕಕ್ಕೆ ತೆಗೆದುಕೊಂಡಾಗ ನಿಮ್ಮ ಒಂದು ಪ್ರಾಮುಖ್ಯತೆಯನ್ನು ಎತ್ತಿ ಹಿಡಿಯಲಾಗುತ್ತೆ ಹಾಗೂ ಹೈಲೈಟ್ ಮಾಡಲಾಗುತ್ತೆ. ನಿಮ್ಮನ್ನು ಮೆಚ್ಚಿ ಗೌರವಾದಿ ಸನ್ಮಾದಿಗಳನ್ನು ಕೊಡುವಂಥದ್ದಾಗುತ್ತೆ ಈ ವಾರ.
ಅಂದ್ರೂ ತಪ್ಪಾಗುವುದಿಲ್ಲ. ಇನ್ನು ಕೌಟುಂಬಿಕವಾಗಿ ಈ ವಾರ ಕುಟುಂಬ ಸದಸ್ಯರೆಲ್ಲರೂ ನಿಮ್ಮನ್ನು ಬೆಂಬಲಿಸ್ತಾರೆ, ನಿಮ್ಮ ಕೆಲಸ ಕಾರ್ಯಗಳಿಗೆ ಗೌರವ ಕೊಡ್ತಾರೆ, ನಿಮ್ಮ ಜೊತೆಗೆ ಸುತ್ತಾಡಲು ಇಷ್ಟಪಡ್ತಾರೆ. ಅದೇ ರೀತಿ ಕೌಟುಂಬಿಕವಾಗಿ ನೀವು ಕೂಡ ಅಷ್ಟೇ ಕುಟುಂಬದ ವಿಚಾರವಾಗಿ ತುಂಬ ಸಮಯವನ್ನು ಮೀಸಲಿಡಲು ಪ್ರಯತ್ನ ಮಾಡ್ತೀರಾ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನು ಮಿಥುನ ರಾಶಿಯವರು ವ್ಯಾಪಾರದಲ್ಲಿ ವಿಷಯಕ್ಕೆ ಬರೋದಾದರೆ ವ್ಯಾಪಾರದಲ್ಲಿ ಗಣನೀಯವಾದ ಲಾಭವನ್ನು ತೆಗೆದುಕೊಳ್ಳುವಂಥದ್ದಾಗ್ತೀರಾ. ವ್ಯಾಪಾರದಲ್ಲಿ ಅತಿಯಾದ ಒಂದಿಷ್ಟು ಇನ್ವೆಸ್ಟ್ಮೆಂಟನ್ನು ಬ್ಯಾಂಕಿನ ಸಾಲದ ಮುಖಾಂತರ ಮಾಡುವುದು ಉಂಟು. ವ್ಯಾಪಾರವನ್ನು ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಳ್ಳುವಂತಹ ನಿರ್ಣಯವನ್ನು ಮಾಡ್ತೀರಾ. ಅಪ್ಗ್ರೇಡ್ ವರ್ಷನ್ ಅಂತೀರಲ್ಲ, ಆ ರೀತಿಯಲ್ಲಿ ಇರುತ್ತೆ. ತುಂಬ ಅಡ್ವಾನ್ಸ್ ಆಗಿ ವ್ಯಾಪಾರವನ್ನು ಮಾಡಲು ಹೋಗ್ತೀರಾ. ಗ್ರಾಹಕರು ಯಾವುದೇ ಕಾರಣಕ್ಕೂ ನಮ್ಮಿಂದ ಈ ಒಂದು ವಸ್ತು ಸಿಗೋದಿಲ್ಲ ಅನ್ನೋ ಹಂತಕ್ಕೆ ಬರಬಾರದು ಅಂತ ಹೇಳಿ ತುಂಬ ಶ್ರಮಪಟ್ಟು ಒಳ್ಳೆಯ ಒಂದು ಪ್ಲ್ಯಾನ್ ಮಾಡಿ ಈ ವಾರ ವ್ಯಾಪಾರವನ್ನು ಅಭಿವೃದ್ಧಿಪಡಿಸಲು ತುಂಬ ಇಚ್ಛೆ ಮಾಡಿಸ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಈ ವಾರದಲ್ಲಿ ಸ್ವಲ್ಪ ಪ್ರಯಾಣಗಳು ಬರುವಂಥದ್ದಾಗ್ಬೋದು, ದೀರ್ಘಕಾಲದ ಪ್ರಯಾಣನೂ ಆಗ್ಬೋದು, ಶಾರ್ಟ್ ಟೈಮ್ ಪ್ರಯಾಣನೂ ಆಗ್ಬೋದು. ಈ ಪ್ರಯಾಣದಿಂದ ಒಂದಿಷ್ಟು ಪಾಸಿಟಿವ್ ಶಕ್ತಿ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಇನ್ನು ವಿದೇಶದಿಂದ ಈ ವಾರ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಜಾಬ್ಗೋಸ್ಕರ ವೆಯ್ಟ್ ಮಾಡುವಂಥವ್ರಾಗಿರ್ಬೋದು, ಆ ಒಂದು ಶುಭವಾರ್ತೆ ನಿಮಗೆ ಸಿಗುವಂಥದ್ದಾಗತ್ತೆ. ಅಂದರೆ ನಿಮ್ಮ ಮನಸ್ಸಿಗೆ ಏನು ಓಡಾಡ್ತಾ ಇದೆ ವಿದೇಶದ ಒಂದು ನಂಟು, ಆ ನಂಟು ಗಟ್ಟಿಯಾಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮದುವೆಯ ಒಂದು ಯೋಗವು ಕೂಡ ಈ ವಾರದಲ್ಲಿ ಕೂಡಿ ಬರುವಂಥದ್ದಾಗಿದೆ. ಅಂದರೆ ಒಂದು ಹೆಣ್ಣಿಗೆ ಒಂದು ಗಂಡು, ಒಂದು ಗಂಡಿಗೆ ಹೆಣ್ಣು ಅನ್ನುವ ರೀತಿಯಲ್ಲಿ ಮದುವೆ ವಯಸ್ಸಿನಲ್ಲಿರ್ತಕ್ಕಂತಹ ಮಿಥುನ ರಾಶಿಯ ಜಾತಕರಿಗೆ ಈ ವಾರ ಮದುವೆಯ ಒಂದು ಕಂಕಣ ಬಲ ಕೂಡಿ ಬರುವಂಥದ್ದಾಗತ್ತೆ. ಅಂದರೆ ಒಂದ ಎಂಗೇಜ್ಮೆಂಟು ಅಥವಾ ನಿಶ್ಚಿತಾರ್ಥ ಆಗುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಓವರಾಲ್ ಆಗಿ ತಗೊಳ್ಳೋದಾದರೆ ಮಿಥುನ ರಾಶಿಯವರಿಗೆ ತುಂಬ ಒಳ್ಳೆಯ ಯೋಗದ ವಾರ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಈ ವಾರ ಸಾಧ್ಯವಾದಷ್ಟು ಪ್ರಭು ಶ್ರೀ ರಾಮದೇವರ ದರ್ಶನ ಮಾಡಿಕೊಳ್ಳಿ. ರಾಮದೇವರಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಸೇವೆ, ಕ್ಷೀರಾಭಿಷೇಕ ಸೇವೆ ಆಗಿರ್ಬೋದು, ರಾಮನ ಪ್ರಸಾದದ ಸೇವೆ ಆಗಿರ್ಬೋದು, ಯಾವುದಾದ್ರೂ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ರಾಮನ ದೇವಸ್ಥಾನದಲ್ಲಿ ಈ ಸೇವೆಯನ್ನು ಮಾಡಿಸಿ. ಆ ರಾಮನ ಕೃಪಕಟಾಕ್ಷ ಸದಾ ಈ ವಾರ ಎಲ್ಲ ನಿಮ್ಮ ಮೇಲೆ ಇರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಶ್ರೀ ವಿಷ್ಣು ನಾಮ ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಇದರಿಂದ ನಿಮ್ಮ ಮಾನಸಿಕ, ದೈಹಿಕ ಮತ್ತು ಧಾರ್ಮಿಕ ಶಕ್ತಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಎಲ್ಲವೂ ನಿಮಗೆ ಪಾಸಿಟಿವ್ ಶಕ್ತಿಯನ್ನು ತಂದು ಕೊಡುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಇದಾಗಿತ್ತು ಈ ವಾರದ ಸಾಪ್ತಾಹಿಕ ಭವಿಷ್ಯ ಮಿಥುನ ರಾಶಿಯವರದು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSP YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.